ಏನು ಬೇಕು ಶಂಕದ? ಎದಕ್ಕೆ ಎದ್ದು ಹೋಗಿ? ಏನು? ಎಷ್ಟಂತ ಗೊತ್ತಿಲ್ಲ ದಿನಾಂಕ ಇವತ್ತು? ಹಂಗೆ ಗೊತ್ತಿಲ್ಲ. ದಿನಾಂಕ ಗೊತ್ತಿರೋದ್ರ ಸಾಲಿಗೆ ಬರ್ತೀರಲ್ಲೋ? ನಿನಗೆ ಹಾಕೊಡ್ತೀನಿ, ಹಾಕು.
ಕಾಪಿ ಮಾಡ್ತಾನ್ರಿ.
ಏನಿಲ್ಲ. ನೋಡಿ ಬರತ್ಯಾ? ಹ್ಞೂ, ನೋಡಿ ಬರಿ. ನೋಡಿ ಬರೆದ್ರು ದುಂಡಾಗಿ ಬರಿಬೇಕು. ಹ್ಞೂ, ದುಂಡಾಗಿ ಬರಿಬೇಕು, ಎಕ್ದಮ್ ದುಂಡು ಬರಿಬೇಕು. ಇವತ್ತೇನು ಓನ್ಲಿ ಹಿಂದಿ ಇಂಗ್ಲೀಷ್ ಇವತ್ತು. ಹಾಂ, 30 ನಿಮಿಷನಾಗ ಮುಗಿಸ್ಬೇಕು ಪೇಪರ್. ಏನಾತು? ನೀ ಪರೀಕ್ಷೆ ಬರೀ ಕುಂದ್ರ ರೀತ್ಯಾ ನಿಂದು? ಕುಂದ್ರ ರೀತ್ಯಾ? ಎದಕ್ಕೆ ಇದು ಮಾಡ್ತಿ?
ಬರೀ ಅಂತ.
ಹಾಂ, ಯಾವಾಗ ಬರೀತಿ?
ಬರೀ ಅಂತೀನಿ.
ಮತ್ತೆ ಬಡ ಬಡ ಬರೀ. ಮ್ಯಾಲೆ ಹಾಕು, ಪರೀಕ್ಷೆ ಅಂತ ಹಾಕು, ಶಾಲೆ ಹೆಸರು ಹಾಕು, ವರ್ಗ ಹಾಕು, ಪೇಪರ್ ಹಾಕು, ದಿನಾಂಕ ಹಾಕು. ಇವತ್ತು ತಾರೀಕು ಎಷ್ಟು?
12.
ಹಾಂ, 12 ಬರೀರಿ. ನೀವು ನೋಡ್ಲಾರ್ದ ಬರೀದಾರ ನೀವು? ಸೂಪರ್.
ಇಲ್ರಿ ಟೀಚರ್, ಇಲ್ರಿ.
ಹಾಂ, ಆಯ್ತು ಆಯ್ತು ಆಯ್ತು. ನೋಡ್ಲಾರ್ದ ಬರೀಯಾರ ಎಲ್ಲಾರು? ಸೂಪರ್. ಹಾಂ, ವೆರಿ ಗುಡ್. ಬರೀ, ಚಲೋ ಮಾಡ್ರಿ. ಬರೀರಿ ಬರೀರಿ. ಸರ್ ಹೇಳಿ ಬಂದ್ಯಾ? ಹೆಸರು ಬಂದಿಲ್ಲ ಅಂತ ಹೇಳಿ ಬಂದ್ಯಾ? ಹೆಸರು ಬಂದಿಲ್ಲ ಅಂತ ಹೇಳಿ ಬರೋಗು.
ಈ ಕಡೆ ಹೋಗ್ಕಂಡ್ರಿ ಟೀಚರ್ ಅವ್ರು ಸರ್ ಮಾತ ನಡಿ ನಡಿ ಈ ಕಡೆ.
ಬರೀರಿ, ಬಡ ಬಡ ಬರೀರಿ. ಏ, ಕೈ ತಕೋರೋ, ಕೈ ತಕೋರೋ. ಹೋಗ್ ಕೈ ತಗೊಂಬ, ಹೋಗ್ ಕೈ ತಗೊಂಬ. ನೀನು ಬೇಕಾಬಿಟ್ಟಿ ಸಾಲಿ ಬಿಟ್ಟು ನೋಡ್ಲೆ, ನಿನ್ನ ಹೆಸರು ತರ್ಸಕ್ ಹೋಗ್ಬೇಡ ನೀನು. ಅವ ಹೆಬ್ಬುಲಿ ಕಟ್ಟಿಗೆ ಮಾಡ್ಸ್ಯ ನೋಡವ, ಅವನೊಂದು ದಂಡ ಹಾಕು ನಾವು. ಹಾಂ, ಅವಂಗ ದಂಡ ಹಾಕು, 10 ರೂಪಾಯಿ ದಂಡ ಹಾಕೋಂಗ. ಹೆಬ್ಬುಲಿ ಕಟಿಂಗ್ ಮಾಡ ನೋಡವ. ಏ ಬಾಬು, ನಿನ್ಗೆ ಹಾಕೊಡ್ತೀನಿ ಬಾ. ಹಾಕೊಡುದು ಬೇಡ, ಇದನ್ನ ತೊಂಬ ಇಲ್ಲಿ, ಪುಸ್ತಕ ತೊಂಬ ಇಲ್ಲಿ, ಕನ್ನಡ ಪುಸ್ತಕ. ಆಮೇಲೆ ಹಾಕೊಡ್ತೀನಿ. 5 ನೋಡ್ಲಾರ್ದು ಬರೆದ್ರೆ 30. ಪರೀಕ್ಷೆ ಎಷ್ಟು ಮುಗಿಸ್ಬೇಕು? ಓನ್ಲಿ 30 ನಿಮಿಷನಾಗ ಮುಗಿಸ್ಬೇಕು. ಓ, ಅಂದ್ರೆ 30 ನಿಮಿಷನಾಗ ಮುಗಿಸ್ಬೇಕು.
ಇಲ್ಲಿ ಏನ್ ಬರ್ಬೇಕ್ರಿ?
ಇಲ್ಲಿ ಏನ್ ಬರಿಬೇಕ್ರಿ?
ಇಲ್ಲ, ಡೇಟ್ ಹಾಕು, ವಿಷಯ ಹಾಕು. ಏ, ನೀನು ಉಗುರು ನೋಡವನು, ನೀನು ಉಗುರು ತಗೋ. ಉಗುರು ತೋರ್ಸು. ಹಾಂ, ಇವಂಗು ಫೈವ್ ಸ್ಟಾರ್ ಹಾಕೊಂತಮ್ಮ. ಇಲ್ಲಿ ನೋಟ್ಬುಕ್ ತಮ್ಮಿ. ನೀನು ಉಗುರು ತೋರ್ಸು. ಉಗುರು ತಲೆಯನ್ ಕೂದಲ ಇದ್ರ ಜೀರೋ ಸ್ಟಾರ್.
ಉಗುರು ಐತ್ರಿ. ಏ ಸರಿ, ಉಗುರದು ಇಲ್ರಿ.
ಅಷ್ಟಿಲ್ಲ. ತೊಂಬ ನಿನ್ನ ಆ ಕೈ ಅದಾವು ತೆಗಿ. ತಂಬ ನೋಟ್ಬುಕ್ ತೆಗಿ. ಜೀರೋ ಸ್ಟಾರ್ ಹಾಕ್ತೀನಿ ತೆಗಿ. ನೀನು ಉಗುರ. ಹಾಂ, ತೊಂಬ. ಇವಂಗ ಫೈವ್ ಸ್ಟಾರ್ ಬೀಳುತ್ತೆ ನೋಡಿ ಇವಂಗ. ಸ್ವಚ್ಛ ತಲೆ, ಕೂದಲಿಲ್ಲ, ಸೂಪರ್. ಈಚೆ ಕಡೆ ಒಳ ತೊಂಬ, ನೋಟ್ಬುಕ್ ತೆಗಿ.
ಟೀಚರ್, ನಂದೆಲ್ಲ ಐತ್ರಿ ಉಗುರಿಂದ.
ಬಂತಿಲ್ಲ ಮತ್ತೆ ಬಂತಿಲ್ಲ. ಇರಲಿ, ಆದ್ರೆ ಯೂನಿಫಾರ್ಮ್ ಹಾಕೊಂಡ್ ಬರ್ಬೇಕಪ್ಪ.
ಚೀನ ಹಾಕೊಳಕ್ ಕೊಡೋದ್ರಿ, ಚೀನ ರೀ.
ಆ್ಯಕ್ಚುಲಿ ಅಯ್ಯೋ, ಇವಂಗ ಫೈವ್ ಸ್ಟಾರ್ ಬೀಳುದಿಲ್ಲ. ತೊಂಬ ಇಲ್ಲಿ, ನೋಟ್ಬುಕ್ ತೆಗಿ ತೆಗಿ. ಜೀರೋ ಸ್ಟಾರ್ ಇವಂಗ. ಅದ ಇನ್ನೊಂದು ಜೀರೋ, ಇನ್ನೊಂದು ಜೀರೋ. ತೆಗಿಯ ನೋಟ್ಬುಕ್ಕು. Five star. ನಾಳೆನೇ ಯೂನಿಫಾರ್ಮ್ ಹಾಕೊಂಬ. ಹಾಂ, ಕೂದಲ ಇಲ್ಲ, ವೆರಿ ಗುಡ್. ಹಿಂಗೆ ಗೀಚಕ್ಕಿ ನಡಿ.
ಚೈನಾ ಹಾಕೊಂಬಂದಾರ, ಇಸ್ಕೊ ಅಂದಿರಲ್ರಿ ಚೈನಾ ರೀ. ಇವಾಗ ಬೀರಪ್ಪ ಹಾಕೊಂಬಂದ ಚೈನಾ ಇಸ್ಕೊಲ್ಯಾರಿ.
ಆ ಚೈನಾ ಹಾಕಿದ್ದಕ್ಕೆ ಜೀರೋ ಸ್ಟಾರ್ ಹಾಕಿ ನಾವು ನಾಳೆ ಇತ್ತಂದ್ರೆ ಅವ್ನು ದಂಡ ಹಾಕೊಂಡು ಅವು ಏನು ಹೇಳ್ಬೇಕು ಅವು? ಬಾ, ನಿಮ್ಗೆ ಫೈವ್ ಸ್ಟಾರ್ ಹಾಕ್ತೀನಿ ತಮ್ಮ. ನೋಡು, ನಮ್ಮ ತರುಣನು ಫೈವ್ ಸ್ಟಾರ್. ಎಲ್ಲ ಶಿಸ್ತಾತು, ಒಂದ್ರದಾಗ ಫೇಲ್ ಅದೆಲ್ಲ. ಹ್ಞೂ, ಹೌದೇನಲ್ಲ? ಒಂದ್ರದಾಗ ಫೇಲ್ ಅದಿಲ್ಲ. ಹಾಂ, ಅದು ಕರ್ಚಿಪ್ಪು ಇರಲಿ. Five star, super. ಚಪ್ಪಲ್ ನೋಡ್ರಿ. ಹಾಂ, ಇರಲಿ, ಅದೊಂದು ಇರಲಿ, ಅದೊಂದು ಇರಲಿ. ತಲಿದು ಮುಚ್ಚು ನಡಿ. ಪಾಲಕ ಸಹಿ ಮಾಡಿಸಿದ? ನೋಡಿ ಬರ್ತಿದ್ದೆ, ನೋಡ್ಲಾರ್ದು ಬರ್ತಿದ್ದೆ?
ನೋಡ್ಲಾರ್ರಿ.
ಸೂಪರ್. ಚಪ್ಪಲ್ ನೋಡ್ರಪ್ಪ ಇವು.
ನಮ್ಮ ಮಮ್ಮಿ ಯಾರು ಸಹಿ ಹಾಕ್ಯಾರ?
ಎರಡು ಹೋಗಿದ್ರಾ? ಓ, ಇವ್ರ ವಾರ ಒಂದು ಸಹಿಪ ಹೊಡಿಯಪ್ಪ. ನೋಡವ್ರ, ಎರಡು ಸಹಿ ಹೊಡೆದಾರ ನೋಡವ್ರು ಪಾಲಕರು. ಹಿಂಗಿರ್ಬೇಕು ಪಾಲಕರು ಅಂದ್ರೆ ಹಿಂಗಿರ್ಬೇಕು. ಜವಾಬ್ದಾರಿ ತಗೊಳಕವಲ್ಲ ಅಂತೀರಲ್ಲೋ. ಏ, ನಿನ್ನ ಪೇಪರಿಗೆ ಸಹಿ ಮಾಡಿಸಿದೇನಪ್ಪ? ಹರ್ಷವರ್ಧನ, ಪೇಪರಿಗೆ ಸಹಿ ಯಾಕ?
ನಮ್ಮ ಅಜ್ಜಾರ್ ಗಣಪತಿ ಕಳ್ಸಕ್.
ಇದ್ರಮ್ಮ ಹೇಳ್ತೀರಲ್ಲೋ, ಬರೇ ಸವಾಲ್ ಅಂತೀವ ಅಂತ ಗಣಪತಿ ಅಂತ ನೀ ಅಂತಿ. ಸಾಲಿ ಕೆಲಸ ಅಂದ್ರೆ ನಿನ್ ಕಿಮ್ಮತ್ತ ಇಲ್ಲನ?
ಇಂಗ್ಲೀಷ್ ಬರದ ಯಾವ್ದಾರ ಕೂಡಿ ಆಡೋ ಸಹಿ ಮಾಡ್ಸೋ.
ಹ್ಞೂ, ಮಾಡ್ಸು. ನೀವು ಏನು ದುನಿಯಾ ಮಾಡ್ರಿ ಸಾಲಿ ಕೆಲಸ ನಂತರ ಆಮೇಲೆ. ಹ್ಞೂ, ನಿನ್ನ ಪೇಪರ್ ನೋಡ್ಲಾರ್ದು ಬರ್ದವ್ರ ಸಹಿ, ನೋಡಿ ಬರ್ದವ್ರ ಸಹಿ ಇಲ್ಲ. ಬರ್ಕೊಂಬಂದ್ಯಪ್ಪ, ಸೂಪರ್. ಏನು ಹೇಳಿದ್ರಿ ಡಾಕ್ಟ್ರ್? ಔಷಧ ಕೊಟ್ರಾ? ಹ್ಞೂ, ಆರಾಮಾಗತ್ತ, ಆರಾಮಾಗತ್ತ.
ಟೀಚರ್, ಸಿದ್ಧಾರ್ಥ್ ನೋಡಿ ಬರ್ದಾನ.
ಹಾಂ.
ಹ್ಞೂ, ಸೂಪರ್. ಓಪ. ಹೌದಾ? ಏನೂ ಗಂಟಿಲ್ಲ. ಸ್ವಲ್ಪ ಇದು ಉಪ್ಪಿನ ನೀರು ಗರ್ಲ್ ಮಾಡು. ಸ್ವಲ್ಪ ಬೆಳ್ಳುಳ್ಳಿ ರೊಟ್ಟಿ ತಿನ್ನು, ಹೋಗುತ್ತಾ. ಹೀಟಿಗೆ ಆಗುತ್ತದು. ಎಣ್ಣೆದದನ್ನು ತಿನ್ನಬಾರ್ದು. ಸ್ವಲ್ಪ ಸ್ವಲ್ಪ ಅನ್ನ ತಿನ್ನೋದು ಕಡಿಮೆ ಮಾಡು.
ಇನ್ನೊಮ್ಮೆ ಆಗೈತ್ರಿ ನನಗೆ. ಟೀಚರ್, ಗಂಟೆ ಐತ್ರಿ.
ಸಿರಿಸಲ್ಲ, ಸ್ವಲ್ಪ ಅನ್ನ ತಿನ್ನೋದು ಕಡಿಮೆ ಮಾಡು. ರೊಟ್ಟಿ ತಿನ್ನು, ಬರೀ ರೊಟ್ಟಿ. ನೀ ಪಾಲಕರು ಸಹಿ ಮಾಡ್ಸೊಂದಿ. ಹಾಂ, ನಿನ್ನ ಏನು ಹೇಳಿದ್ ನಾನು? ಉಗುರು, ತಲೆ ಕಟ್ಟಿಂಗ್ ಯಾರು ಮಾಡ್ಕೊಂಬಂದಿರ್ತೀರಿ ಅವ್ರಿಗೆ ಒಂದು ಗ್ರೇಡ್ ಕೊಡ್ತೀನಿ ಅಂತ ಹೇಳಿದ್ ನಾನು. ತೊಂಬ ಇಲ್ಲಿ, 5 ಸ್ಟಾರ್ ಹಾಕ್ತೀನಿ. ಬೋರ್ಡ್ ಸ್ವಚ್ಛ ಮಾಡ ಇದನ್ನ, ಬೋರ್ಡ್ ಸ್ವಚ್ಛ ಮಾಡು. ಇಲ್ಲ, ಅವ್ರ ನೋಟ್ಬುಕ್ನಾಗ ಹಾಕ್ಬಿಡ್ತೀನಿ, 5 ಸ್ಟಾರ್ ಹಾಕ್ತೀನಿ. ಹಾಂ, ಉಗುರು ತೋರಿಸು, ಉಗುರು ತೋರಿಸು. ಸುಮ್ಮಿರು. ಉಗುರು ಹಾಂ ಇಲ್ಲ, 0 ಸ್ಟಾರ್. ತೊಂಬ ನೋಟ್ಬುಕ್ ತೆಗಿ. ನಿಮ್ಮ ನಿಮ್ಮ ನೋಟ್ಬುಕ್ನಾಗ ಹಾಕ್ಬಿಡ್ತೀನಿ ನಾನು ಸ್ಟಾರ್. ಎಲ್ಲ ಅದು ಉಗುರು ಇದ್ರೆ ಮತ್ತೆ ಮುಗೀತು, ಎಲ್ಲ ಸ್ಟಾರ್ ಹೋಗ್ಬಿಡ್ತಾವ. ತೆಗಿ ನಿಂದು ಉಗುರು ತೋರಿಸು. ಹಾಂ, ಕೂದ್ಲ ವೆರಿ ಗುಡ್, 5 ಸ್ಟಾರ್. Star super, 5 star ನಿಂದು. ಹಾಂ, ಸೂಪರ್. ನಿಂದು ಒಂದಿಷ್ಟು ಉಗುರು ಅದಾವು ಅದಾವು.
ಅದಾರ್ರಿ, ಫುಲ್ ಅದಾರ್ರಿ ನೋಡ್ರಿ.
0 ಸ್ಟಾರ್ ತೆಗಿ.
ಇವನು ಮಸ್ತ್ ರೀ.
0 ಸ್ಟಾರ್, 0 ಸ್ಟಾರ್
ಇವಂದ್ರ
ನಿಂದು. ಹಾಂ, ತಲಿ ಸೂಪರ್, 5 ಸ್ಟಾರ್ ತೆಗಿ. ನೋಟ್ಬುಕ್ ತೆಗಿ. ಒಂದು ನಿಮಿಷ ಇಡಿ. ಇಲ್ಲಿ 5 ಸ್ಟಾರ್. ಹಾಂ, ಸೂಪರ್. ನಿಂದು ತೊಂಬ ನೋಟ್ಬುಕ್ ತೊಂಬ.
ರಾಹುಲ್ ನೋಡ್ರಿ.
ಯವ್ವೋ, 0 ಸ್ಟಾರ್.
ನಾನು ಇನ್ನೂ ಸ್ವಲ್ಪ ಸಣ್ಣ.
ತೋರಿಸ್ ನೋಡೋಣ. ನಿನ್ನೂ ಅದಾವ, ನಿನಗೂ 0 ಸ್ಟಾರ್. ತೆಗಿ ನೋಟ್ಬುಕ್ ತೆಗಿ.
ಟೀಚರ್, ಎಲ್ಲ ಇವನು ಓದ್ತದ್ರಿ.
ತಗೋರ ಇಲ್ಲಿ. ಒಂದು ನಿಮಿಷ, ಇಲ್ಲಿ ಬಾ, ಮುಂದೆ ಬಾ ಇಲ್ಲಿ.
ಸರಿ ಇಲ್ಲ.
ಹ್ಞೂ, ಇವನು ಉಗುರು ತೋರಿಸು. ನೋಡ್ದ, ತೆಗಿ. ಬ್ಯಾಡ ಬ್ಯಾಡ, ದೂರ ಮತ್ತೆ ಮರ್ಯಾದೆ ಹೋಗು. 5 ಸ್ಟಾರ್, 0 ಸ್ಟಾರ್ ನಿನಗೆ, 0 ಸ್ಟಾರ್. ಎಲ್ಲ ಓಕೆ ಒಂದ್ರದಾಗ
ನೋ ಸ್ಟಾರ್ ರೀ ಬಿಟ್ರಿ.
0 ಸ್ಟಾರ್.
ಇದು ಯಾರ್ದಪ್ಪ? ರಿಯಾಜ್.
ತೊಂಬ ನೋಟ್ಬುಕ್ ತೊಂಬ. 0 ಸ್ಟಾರ್, 0 ಸ್ಟಾರ್ ನಿನಗೆ. ಉಗುರಿಲ್ಲ, ತಲೆ ಸೂಪರ್, 5 ಸ್ಟಾರ್ ಹಾಕು ನೀವು ಸಿರಿಸೈಲ್ಗ. ಸೂಪರ್. ನಿಂದು ಉಗುರು ಅದಾವು, 0 ಸ್ಟಾರ್.
ಊರದಾರ್ರಿ.
ತೊಂಬ.
ನನ್ನ.
ಹಿಡಿ ಒಂದು ನಿಮಿಷ ತಗೋ ಇಲ್ಲಿ. ಬಾ ಬಾಯ್ ಬಾಯ್.
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಇಲ್ಲಿ ತೋರ್ಸು, ಉಗುರು ತೋರ್ಸು. Zero, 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 zero star. ನಡಿ.
ಈಗ ರೀ.
ಸಮರ್ಥಂದ ಐತ್ರಿ ಬಾಬು.
ಇಲ್ಲಿ, ಇಲ್ಲಿ, ಇಲ್ಲಿ. ನಿಂದಾಗೈತಿ. ಅಲ್ಲಿ ನಿಂದ್ರಿ ನೀವು.
ಸಿದ್ಧಾರ್ಥ ನಿಂದ್ರಿ ಅದಾವ್ರಿ.
ಉಗುರ್ ಅದ.
ಕಳ್ಕೊಂಡನ್ರಿ, ಇನ್ಯಾಗ್ರಿ ಗುರ್ತ್ರಿ. ಹೊಡ್ಕೊಂಡಿನ್ರಿ ಟೀಚರ್, ಒಂದ್ ದಿವ್ಸ ಮುಟ್ಟಿಲ್ರನ್ರಿ.
Zero star. ಅಲ್ಲಿ ನೋಡು, ಹೆಂಗೆ ಕೂತ ನೋಡು. ಹಿಂದೆ ಹಿಂದೆ ಬಗ್ಲೆ ಬಗಲಾಗಿ ಹೋಗ್ತಾನೆ.
ಅವನು ಅದಾವ್ರಿ.
ತುಂಬ zero star, zero star. ಏನಾದ್ರು ಜೀರೋ ಸ್ಟಾರ್.
ಸಿಜಲ್ ಇಲ್ಲ ಇಲ್ರಿ.
ಹಾಂ, ಈಗ ಒಂದು ಕೆಲಸ ಮಾಡ್ರಿ. ಸೂಪರ್. ಇವಂಗಂತೂ ಡಬಲ್ ಡಬಲ್ ಫೈವ್ ಸ್ಟಾರ್. Super. ಈಗ ಫೈವ್ ಸ್ಟಾರ್ ಬಿದ್ದವ್ರು ಎದ್ದಿಂದ್ರಿ ಎಲ್ಲರೂ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಬರ್ರಿ, ನೀನು ಬಾ, ಇಲ್ಲಿ ಬಾ.
ಸ್ಟಾರ್ ಸ್ಟಾರ್.
ಬಾ, ಲಗು ಲಗು ಬಾ. ಇವ್ರಿಬ್ಬ ಇಷ್ಟ್ರಿಗೆ ಚಪ್ಪಾಳೆ ಹೊಡೀರಿ ಇವ್ರಿಗೆ. ಉಗುರು, ತಲಿ ಕಟಿಂಗು, ಬಟ್ಟಿ ಎಕ್ದಮ್ ಕ್ಲೀನ್, ಕ್ಲೀನ್, ಕ್ಲೀನ್. ಉಗುರದವಲ್ಲ, ಉಗುರದವಲ್ಲ. ಹಾಂ.
ಇವ್ರಿ.
ಸೋಮ್, ಸೋಮ್.
Zero star.
ಈ ಕಟ್ ನೋಡೋಣ ಅಂತ ಅವ್ರದ್ದು. ಏ, ಬರ್ರೋ, ಬರೋ ಬರ್ರೋ, ನಿಮ್ಮ ಉಗುರು ತೋರ್ಸು ಬರ್ರೋ. ಬಟ್ಟಿ, ತಲಿ, ಕೂದ್ಲ, ಕೂದ್ಲದಾವು. ಉಗುರು, ಉಗುರಿಲ್ಲ. ಫೈವ್ ಸ್ಟಾರ್ ತೊಂಬ. ಆದ್ರೆ ಕೂದ್ಲ ಅಷ್ಟೇನಿಲ್ಲ, ಆದ್ರೆ ತೊಂಬ, ಫೈವ್ ಸ್ಟಾರ್ ಹಾಕೊಂಡ್ ತೊಂಬ ಇಲ್ಲಿ. ನಾಳೆ ಒಂದಿಷ್ಟು ಕೂದ್ಲ ತಗ್ಸ್ಕೊಂಡ್ ಬಿಡು. ನಿಂದು ಉಗುರು.
ಅವನು ಕೂದ್ರಿ.
ಹಾಂ, ತೊಂಬ.
ಟೀಚರ್.
ಏ, ತೊಂಬ, ತೊಂಬ, ನೋಟ್ಬುಕ್ ತೊಂಬ, ನೋಟ್ಬುಕ್ ತೊಂಬ, ತೊಂಬ, ನೋಟ್ಬುಕ್ ತೊಂಬ. ಅದೇ ತೊಂಬ, ನೋಟ್ಬುಕ್ ತೆಗಿಯೋ. ಸ್ಟಾರ್ ಹಾಕುನು. ಜೀರೋ ಸ್ಟಾರ್ ಹಾಕುನು. ತೊಂಬ, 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 ತೊಂಬ ನೋಟ್ಬುಕ್. ಜೀರೋ ಸ್ಟಾರ್ ಇವಂಗ. ನಡಿ. ನಿಂದು, ನಿಂದು ಫೈವ್ ಸ್ಟಾರ್. ಸೂಪರ್. ಚಪ್ಪಾಳೆ ಹೊಡೀರಿ ಎಲ್ಲರೂ. ಫೈವ್ ಸ್ಟಾರ್ ಬಿದ್ದರಿಗೆ ಚಪ್ಪಾಳೆ ಹೊಡೀರಿ. ಡಬಲ್ ಫೈವ್ ಸ್ಟಾರ್ ಬಿದ್ದರಿಗೆ ಚಪ್ಪಾಳೆ ಹೊಡೀರಿ, ಹೊಡೀರಿ. ಹಾಂ, ನಡಿ. ಈಗ ಪೇಪರ್ ಬರೀರಿ ಈಗ.